ಯಶ್ ಅಭಿನಯದ ಟಾಕ್ಸಿಕ್ ಸಿನಿಮಾ ಬಗ್ಗೆ ಗೊತ್ತು, ಬಹಳಷ್ಟು ಸದ್ದು ಮಾಡ್ತಿದೆ. ನೀವು ಪೋಸ್ಟರ್ಗಳನ್ನ ನೋಡಿರ್ತೀರಿ. ಚಿತ್ರೀಕರಣ ಭರದಿಂದ ಸಾಗ್ತಿದೆ. ಬಹಳ ಅಚ್ಚರಿ ಅಂತಂದರೆ ಈ ಟಾಕ್ಸಿಕ್ ಸಿನಿಮಾದ ಸೆಟ್ಟನ್ನು Peenya Jalahalli plantation ಈಗೇನು ಹೆಚ್ ಎಮ್ ಟಿ ಒಡೆತನದಲ್ಲಿದ್ದು ಅದು ವಿವಾದಕ್ಕೆ ಕಾರಣ ಆಗಿದೆ, ಅಲ್ಲಿ ಹಾಕಿದ್ದಾರೆ. ಆ ಒಂದು ಸೆಟ್ಟು ಈಗ ವಿವಾದಿತ ವಿವಾದದ ಕೇಂದ್ರ ಬಿಂದು ಆಗಿದೆ. ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಅವರೇ ಅವರ ಕಾರ್ಯಾಲಯದ ಮೂಲಕ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಆ ಈ ಟಾಕ್ಸಿಕ್ ಅನ್ನೋ ಸಿನಿಮಾಕ್ಕೆ ಮರಗಳನ್ನು ಕಡಿದು ಅವರಿಗೆ ಅವಕಾಶ ಮಾಡಿಕೊಟ್ಟಿರುವಂತಹ ಎಲ್ಲ ಲಕ್ಷಣಗಳು ಕಾಣ್ತಿದೆ ಅಂತೇಳಿ ಅವರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಮರಗಳನ್ನು ಕಡಿದು ನಿಯಮ ಬಾಹಿರವಾಗಿ, ನಿಯಮ ಬಾಹಿರನೇ, ಯಾಕೆಂದರೆ ಅಲ್ಲಿ ಪರ್ಮಿಷನ್ ಕೊಡೋಕೆ ಅಲ್ಲಿ ಅಥಾರಿಟಿ ಅಂದರೆ ಯಾರೂ ಇಲ್ಲ, ಜೊತೆಗೆ ಅದು ಕೊಡೋಕೆ ಬರೋದು ಬರದೇ ಇರೋದ್ರಿಂದ ಅದು ನಿಯಮ ಬಾಹಿರವಾಗಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಜೊತೆಗೆ ಒಂದು ವೇಳೆ ಅಲ್ಲೆಲ್ಲ ಮರಗಳನ್ನ ಅದು ಇದು ಎಲ್ಲ ತೆಗೆದು ನೂರು ನೂರೈವತ್ತು ಮರಗಳು ಹೋಗಿದ್ದಾವೆ ಅಂತ ಏನೋ ಅವರ ಇಲಾಖೆಯವರು ಹೇಳ್ತಿದ್ದಾರೆ. ಹಾಗೇನಾದ್ರು ಹೋಗ್ಬಿಟ್ಟು ಮಾಡಿದರೆ ನಿಜಕ್ಕೂ ಇದೊಂದು ಅಪರಾಧ. ಇದಕ್ಕೆ ಚಿತ್ರರಂಗ ಜೊತೆಗೆ ಕೊಟ್ಟವರು ಎಲ್ಲರೂ ಸೇರಿಬಿಟ್ಟು ಇದಕ್ಕೆ ದಂಡ ತೆರಬೇಕಾಗುತ್ತೆ. ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಅಲ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, Peenya ಜಾಲಹಳ್ಳಿಯಲ್ಲಿ ನೂರಾರು ಎಕರೆ ಹೆಚ್ ಎಂ ಟಿ ವಶದಲ್ಲಿರುವಂತಹ ಪ್ರದೇಶವನ್ನು ಅದು ಕಾಡು ರೂಪದಲ್ಲಿತ್ತು, ಅದು ಡಿನೋಟಿಫೈ ಆಗಿಲ್ಲ ಈ ತನಕ. ಹಾಗಾಗಿ ಹಿಂದೆ ಫಾರೆಸ್ಟ್ ಆಗಿತ್ತು, ಈಗಲೂ ಕೂಡ ಅದು once a forest always a forest ಅಂತೇಳಿ ಏನೋ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತೇಳಿ ಆ ಒಂದು ಥಿಯರಿಯನ್ನು ನಮ್ಮ ಖಂಡ್ರೆ ಸಾಹೇಬರು ಇಂಪ್ಲಿಮೆಂಟ್ ಅಂದರೆ ಅದನ್ನು ತಳೆದುಕೊಂಡ್ಬಿಟ್ಟು ಇದನ್ನು ಹೆಚ್ಚಾಗಿ ಈ ಥರದ ಪ್ರದೇಶಗಳನ್ನು ಮರು ಅರಣ್ಯಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಈ ಹೆಚ್ ಎಮ್ ಟಿದಂತೂ ಸಿಕ್ಕಾಪಟ್ಟೆ ವಿವಾದ ಆಗ್ತಿದೆ. ನಮ್ಮ ಕೇಂದ್ರ ಸಚಿವರಂತ ಈ ಹೆಚ್ ಎಚ್ ಡಿ ಕುಮಾರಸ್ವಾಮಿ ಅವರು ಖಂಡ್ರೆ ಅವ್ರ ಮೇಲೆ ನಾನಾ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಿರೋದನ್ನು ನೀವು ಗಮನಿಸಿದೆ. ಇದೇ ಲ್ಯಾಂಡ್ ಅದು ಕೆಲವು ದಿನಗಳ ಹಿಂದೆ ಒಂದು ಐದಾರು ಎಕರೆಯನ್ನು ಒತ್ತುವರಿಯನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಪೂರ್ವಭಾವಿಯಾಗಿ ಜೆ ಸಿ ಬಿ ಬಳಸಿಬಿಟ್ಟು ಸಮ ಮಾಡಿಬಿಟ್ಟು ಅರಣ್ಯ ಇಲಾಖೆಯವರು ಬೋರ್ಡನ್ನು ಕೂಡ ಅಲ್ಲಿ ಹಾಕ್ಬಿಟ್ಟಿದ್ದಾರೆ, ಅದು ನಮ್ಮದೇ ಪ್ಲಾಂಟೇಶನ್ ಅಂತೇಳಿ. ಇದ್ರ ಮುಂದುವರಿದ ಭಾಗವಾಗಿ ಈಗ ಇನ್ನೂ ನೂರಾರು ಎಕರೆಯನ್ನು ಅಲ್ಲಿ ಆ ಜಾಗದಲ್ಲಿ ವಶಕ್ಕೆ ಪಡಬೇಕು ಪಡಿಬೇಕಾಗಿದೆ. ಅದ್ರ ಮಧ್ಯೆ ಪ ನನಗೆ ಗೊತ್ತಿರೋಂಗೆ ತಿಂಗಳಿಗೆ ಒಂದು ಎರಡು ಮೂರು ಸರಿ ಅರಣ್ಯ ಸಚಿವರೇ ಅಲ್ಲಿ ಹೋಗಿ ವಿಸಿಟ್ ಮಾಡ್ತಿದ್ದಾರೆ, ಏನೇನು ಅವಾಂತರಗಳಾಗಿದ್ದಾವೆ ಅಂತೇಳಿ. ಈಗ ಲೇಟೆಸ್ಟ್ ಈಗ ಈ ಅವಾಂತರ ಒಂದು ತಳಕು ಹಾಕೊಂಡಿದೆ. ಸಚಿವರು ಭೇಟಿ ಕೊಟ್ಟಾಗ ಅಲ್ಲಿ ಅಲ್ಲೊಂದಿಷ್ಟು ದೊಡ್ಡ ಮ್ಯಾನ್ಷನ್ ಥರ ಏನೋ ಒಂದು ಸೆಟ್ ಇದೆ. ಆ ಸೆಟ್ಟಲ್ಲಿ ಹೋಗಿ ಕೇಳಿದಾಗ ಅವರು ಯಾರೋ ಒಬ್ಬ ಸಿಬ್ಬಂದಿ, ಅವನು ಸಿನಿಮಾಕ್ಕೆ ಸಂಬಂಧಪಟ್ಟವನು, ಅವ್ನು ಕೇಳಿದಾಗ ಸಿನಿಮಾ ಶೂಟಿಂಗ್ ಅಂತ ಹೇಳ್ತಾನೆ. ಯಾವ ಸಿನಿಮಾ ಅಂದ ತಕ್ಷಣ ಟಾಕ್ಸಿಕ್ ಅಂತಾನೆ. ಇವರಿಗೆ ಗಾಬರಿ ಆಗ್ಬಿಡುತ್ತೆ, ಟಾಕ್ಸಿಕ್ ಯಾವುದೇ ಒಂದು ಸಿನಿಮಾ ಅಂತೇಳಿ, ಯಾರೋ ಇಂಗ್ಲೀಷ್ ಫಿಲ್ಮ್ ಅಂತ ಅನ್ಕೊಂಡ್ಬಿಟ್ರೆ. ಜೊತೆಗೆ ಟಾಕ್ಸಿಕ್ ಅಂತ ಸಿನಿಮಾ ಅಂದ ತಕ್ಷಣ ಯಾವ ಭಾಷೆ ಸಿನಿಮಾ, ಕನ್ನಡದ ಎಸ್ ಎಸ್ ಅಂತ ಹೇಳಿ ಹೇಳ್ತಿದ್ದಾರೆ ಅವರು. ಸೊ ಇದು ನಮ್ಮ ಕನ್ನಡದ ಸಿನಿಮಾ ಟಾಕ್ಸಿಕ್ ಸಿನಿಮಾ, ಅದು ಅವರಿಗೂ ಗೊತ್ತಿರ್ಲಿಕ್ಕಿಲ್ಲ.
ಏನಂತ ಪರ್ಮಿಷನ್ ಯಾರು ಕೊಟ್ಟರು, ಯಾಕೆ ಕೊಟ್ಟರು, ಅಥಾರಿಟಿ ಯಾರು, ಅದಕ್ಕೆ ರೂಲ್ಸ್ ಇದೆಯಾ? ನನ್ನ ಪ್ರಕಾರ ಸಿನಿಮಾ ಅಲ್ಲಿ ಏನು ಪರ್ಮಿಷನ್ ಕೊಡೋಕೆ ಅದೇನು ಕಮರ್ಷಿಯಲ್ ಪ್ಲೇಸಸ್ ಅಲ್ಲ. ಇಲ್ಲೆಲ್ಲ ಏನಾಗಿರುತ್ತೆ ಅಂತಂದರೆ ಯಾವುದೋ ಒಂದು ಅಧಿಕ ಅಧಿಕಾರಿ ಪರಿಚಯ ಇರ್ತಾನೆ, ಅಧಿಕಾರಿಗಳು ಬಿಡ್ತಾರೆ. ಈ ಪೊಲಿಟಿಕಲ್ ಸ ಇದು ಪೊಲಿಟಿಷಿಯನ್ಸ್ ಸಪೋರ್ಟ್ ಇದ್ದೇ ಇರುತ್ತೆ ಇಂಥವಕ್ಕೆಲ್ಲ. ನನಗೆ ಗೊತ್ತಿರೋ ಈಗ ಅರಣ್ಯ ಸಚಿವರು ಇಷ್ಟು ದಿಟ್ಟವಾಗಿ ಯಾರು ಕೊಟ್ಟರು, ಏನು ಕೊಟ್ಟರು, ಪರ್ಮಿಷನ್ ಕೊಟ್ಟರ, ಅಲ್ಲಿರೋ ಅಥಾರಿಟಿ ಅವರಿಗೆ ಯಾರು ಸಿನಿಮಾದವ್ರಿಗೆ ಕಾಂಟ್ಯಾಕ್ಟ್ ಇದೆಯಾ, ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದವರಿಗೆ ಎಷ್ಟು ಇನ್ಫ್ಲೂಯೆನ್ಸ್ ಇದೆ, ನಟರಿಗೆ ಎಷ್ಟು ಇನ್ಫ್ಲೂಯೆನ್ಸ್ ಇದೆ, ಅದೆಲ್ಲ ನೋಡಲೇ ಇಲ್ಲ ಅವರು. ತಕ್ಷಣಕ್ಕೆ ನೋಡಪ್ಪ ತಪ್ಪಿದೆ, ನೀನು ಇಲ್ಲಿ ಮಾಡಿದ ಸರಿ ಇಲ್ಲ ಅಂತ ಅಲ್ಲೇ ಹೇಳಿಬಿಟ್ಟು ಅವರು ಅದನ್ನು ಪತ್ರಿಕೆಗಳಿಗೂ ಹಂಚಿಬಿಟ್ರು. ಅದನ್ನೇನು ಗೌಪ್ಯವಾಗಿ ಇಡಲೇ ಇಲ್ಲ. ಹಾಗಾಗಿ ಅರಣ್ಯ ಸಚಿವರ ಒಂದು ಈ ಎಚ್ ಎಮ್ ಟಿ ಮಾಡಿರುವಂಥ ಈ ಥರದ ನಿಯಮ ಬಾಹಿರ ಚಟುವಟಿಕೆಗಳು ಮತ್ತು ಆ ಲ್ಯಾಂಡನ್ನು ಕ ಬೇರೆಯವರಿಗೆ ಅಂದರೆ ಖಾಸಗಿ ವ್ಯಕ್ತಿಗಳಿಗೆ ಹಸ್ತಾಂತರ ಮಾಡುವಂತಹ ಪ್ರಕ್ರಿಯೆ ಪ್ರಕ್ರಿಯೆಗಳಿಗೆಲ್ಲ ಒಂದು ಅಲ್ಪ ವಿರಾಮ ಇಟ್ಬಿಟ್ಟು ಈಗ ಮರು ಆ ಪ್ರದೇಶವನ್ನು ಅರಣ್ಯಕ್ಕೆ ವಶಪಡಿಸ್ಕೊಳ್ಳುವಂಥ ಎಲ್ಲ ಒಂದು ಕೆಲಸಗಳನ್ನ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಡಲಿ ಮತ್ತು ಜೊತೆಗೆ ಇವರ ಕೆಲಸ ಇನ್ನಷ್ಟು ಈಗ ನೋಡಿ ಡಿಪಾರ್ಟ್ಮೆಂಟ್ನವ್ರದ್ದು ಎಷ್ಟು ಅಂದರೆ ಕೊಳಕುಗಳು ಗೊತ್ತಾಗ್ತಿದೆ. ಹಿರಿಯ ಅಧಿಕಾರಿಗಳಂತೆ ನಾವು ಆ ಲ್ಯಾಂಡಲ್ಲಿ ಎಷ್ಟು ಹಿರಿಯ ಅಧಿಕಾರಿಗಳು ಎಷ್ಟು ತಪ್ಪು ಮಾಡಿದ್ದಾರೆ ಅಂದರೆ ಆ ಲ್ಯಾಂಡನ್ನು ಕಬಳಿಸೋಕೆ ಯಾರು ಕೂಡ ಯಾರ ಹೆಸರನ್ನು ತೆಗೆದುಕೊಳ್ತಿಲ್ಲ. ಆದರೆ ಅದಷ್ಟು ಆಗಿರೋದಷ್ಟು ಲಫಡ ಇದೇ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿಂದ. ಈಗಲೂ ಕೂಡ ನೋಡಿ ಎಕ್ಸ್ಪೋಸ್ ಆಗಿ ಅವ್ರದ್ದೇ ಡಿಪಾರ್ಟ್ಮೆಂಟಿನ ಅವರೇ ಎಕ್ಸ್ಪೋಸ್ ಮಾಡ್ತಾರೆ. ಬೇರೆ ಯಾವುದೋ ಮಿನಿಸ್ಟರ್ ಆಗಿಬಿಟ್ರೆ ಇದು ಕಥೆನೇ ಬೇರೆ, ಅದು ಆರಾಮಾಗಿ ಇದ್ಬಿಡ್ತಿದ್ವಿ. ಹಿಂದೆಲ್ಲ ಇದ್ದಿರೋ ನೋಡ್ಬಿಟ್ಟಿದ್ದೀವಿ ಯಾಕೆ ಅರಣ್ಯ ಸಚಿವರು ಮಾಡಿದಂಥ ಅವರೆಲ್ಲ ಮಾಡಿರುವಂಥ ಕರ್ಮಗಳು ಈಗ ನೋಡಿ ಈಗ ಖಂಡ್ರೆ ಅವರು ಒಂದೊಂದಾಗಿ ಒಂದೊಂದಾಗಿ ತೆಗೆದಿದ್ದಾರೆ. ಇಲ್ಲಿವರೆಗೆ ಖಂಡ್ರೆ ಅವರು ಮಾಡ್ತಿರುವಂಥ ಕೆಲವು ಕೆಲಸಗಳಿಗೆ ತುಂಬ ನಮಗೆ ಖುಷಿ ಅನಿಸುತ್ತೆ. ಅದರಲ್ಲಿ ಇದು ಒಂದು. ಟಾಕ್ಸಿಕ್ ಸಿನಿಮಾ ಏನಾದರೂ ತಪ್ಪು ಮಾಡಿದರೆ ಅವರ ನಿಯಮ ಬಾಹಿರವಾಗಿ ಪಡೆದರೆ ಸಿನಿಮಾದವರು ಮಂದಿನೂ ಕೂಡ ಅದಕ್ಕೆ ಬೆಲೆ ತೆರ್ ತೆರ್ತಾರೆ, ಜೊತೆಗೆ ಅಧಿಕಾರಿಗಳಿಗೂ ಸಮಸ್ಯೆ ಆಗುತ್ತೆ ಅಂತ ಅನ್ ಅನ್ಕೋತೀನಿ. ಈ ಸದ್ಯಕ್ಕೆ ಅರಣ್ಯ ಸಚಿವರು ಇದನ್ನು ಎನ್ಕ್ವೈರಿ ಮಾಡಬೇಕು. ನೂರಾರು ಮರಗಳು ಹೋಗಿರುವ ಸಂದೇಹ ಇದೆ ಅಂತೇಳಿ ಹೇಳ್ತಿದ್ದಾರೆ. ಮೇಲ್ನೋಟಕ್ಕೆ ಅವ್ರು ಹೇಳ್ತಿದ್ದಾರೆ ಅಂತಂದರೆ ಅವರಿಗೆ ಕೆಲವು ಇನ್ಫಾರ್ಮೇಷನ್ ಗೊತ್ತಿರುತ್ತೆ ಮತ್ತು ಜೊತೆಗೆ ಅವರು ಆಫೀಸಲ್ಲಿ ಕೂತ್ಕೊಂಡ್ಬಿಟ್ಟು ಕಾರಲ್ಲಿ ಕೂತ್ಕೊಂಡು ಮಜಾ ಮಾಡುವಂಥ ವ್ಯಕ್ತಿ ಅಲ್ಲ, ರಾಜಕಾರಣಿ ಅಲ್ಲ, ಸ್ಥಳಕ್ಕೆ ಹೋಗ್ಬಿಟ್ಟು ಪರಿಶೀಲನೆ ಮಾಡಿದ್ದಾರೆ. ಇದಿಷ್ಟು ಈಗ ಅರ್ಜೆಂಟಾಗಿ ಹೇಳಬೇಕಿತ್ತು. Thank you.